ನಮಸ್ತೆ ಆತ್ಮೀಯರೇ. ಇದು ಇದು ನಿಲ್ಲಿಸಿದೆ, ಈ ಥರ ಹೋಗಿದೆ. ಈಗ ನಾವು ಇದು ಈಗ ಇಲ್ಲಿ ಇಲ್ಲಿ ಬಿಟ್ಟಿದ್ದೀವಿ, ಇಲ್ಲಿ ಇದು ಬಿಟ್ಟಿದ್ದೀವಿ.
ಹ್ಮ್ ಹ್ಮ್
ಈಗ ಇದನ್ನೆಲ್ಲ ಈಗ ಏನು ಮಾಡ್ಬೇಕಂದ್ರೆ ಇದನ್ನೆಲ್ಲ ಈ ಕುಡ್ಲು ಮಚ್ಚಿ ತಗೊಂಡು ಈ ಟಾಪಲ್ಲಿ ಹಿಂಗೆ ಕಟ್ ಮಾಡ್ಬೇಕು, ಹಿಂಗೆ ಹಿಂಗೆ ಕಟ್ ಮಾಡ್ಬೇಕು.
ಹ್ಮ್ ಹಾಂ ಹಾಂ ಹಾಂ
ಹಿಂಗೆ ಈಗ ಕಟ್ ಮಾಡಿ ಹಿಂಗೆ ಬಿಡ್ಬೇಕು. ಹಿಂಗೆ ಹಿಂಗೆ ಕಟ್ ಮಾಡಿ ಇಲ್ಲೇ ಇಲ್ಲೇ ಬಿಟ್ಬಿಡಿ, ಇಲ್ಲಿ ಇಲ್ಲಿ ಕಟ್ ಮಾಡಿಬಿಟ್ಟು.
ಓಕೆ. ಹಾಂ ಹಾಂ
ಈಗ ನಾವು ಬೇರೆ ಬೇರೆ ಅದೇ ತೋಟಗಳೆಲ್ಲ ಮಾಡಿದ್ವಿ, ಈ ಥರ ಹಿಂಗೆ ಕಟ್ ಮಾಡಬೇಕು.
ಹ್ಮ್
ಇದು ನಿಮಗೆ ಸ್ಟಮ್ ಇದು ಸ್ಟ್ರೈಟ್ ಹೋಗುತ್ತೆ, ಇದು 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 ಸ್ಟ್ರೈಟ್ ಹೋಗುತ್ತೆ.
ಹಾಂ ಹಾಂ
ಮತ್ತು ಇದನ್ನೆಲ್ಲ ಅಷ್ಟೇ, ಇದನ್ನೆಲ್ಲ ಹಿಂಗೆ ಕಟ್ ಮಾಡ್ಕೊಳ್ಳೋದು.
ಓಕೆ.
ಇದ್ರಲ್ಲಿ ನೀವು ಕಟ್ ಮಾಡ್ಕೊಂಡು ಏನು ಮಾಡ್ಬೇಕಂದ್ರೆ ಇದ್ರದ್ದು ಸೊಪ್ಪನ್ನ ತೆಗೆದು ನೀವು ಬೇಕಾದ್ರೆ ಇದಕ್ಕೆ ಮಲ್ಚಿಂಗ್ ಮಾಡ್ಬೋದು.
ಈ ಕಡೆ ಈ ಈ ಹಾಂ ಓಕೆ.
ಇದಕ್ಕೆ
ಹ್ಮ್
ಈಗ ಅಗಸೆ ತೆಗೆದು ಈ ಕಡೆ ಮಲ್ಚಿಂಗ್ ಮಾಡ್ಕೊಳ್ಳೋದು ಅಗಸೆನ.
ಹ್ಮ್ ಇಲ್ಲಿ ಸೈಡು.
ಇದು ಈಗ ಗ್ರೀಸ್ ಇದೆ ಅಲ್ವಾ ನಿಮ್ಗೆ, ಇದನ್ನ ಇದನ್ನ ನೀವು ಮಲ್ಚ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ನೀವು ಆ ಕಡೆ ಪಾಸ್ ಮಾಡ್ಬೋದು.
ಹಾಂ
ಇದ್ರದ್ದು ಅದಕ್ಕೆ ಅದಕ್ಕೆ ಇದಕ್ಕೆ ಎಕ್ಸ್ಚೇಂಜ್ ಮಾಡ್ಕೊಳ್ಬೋದು. ಹೀಗೆ ನೋಡಿ, ಇದು ಇದು ತುದಿ ಅಷ್ಟೇ. ಈಗ ಇದಂತೂ ಇದನ್ನು ಅಷ್ಟೇ, ನೀವು ತುದಿನೇ ಕಟ್ ಮಾಡ್ಕೊಂಡು ಇದನ್ನು ತುಂಬ ಎನ್ಲಾರ್ಜ್ ಆಗ್ಬೋದು.
ಹಾಂ
ಇದನ್ನ ತೆಗೆದು ಈ ಥರ. ಮತ್ತೆ ಹಸಿನ ಯಾವಾಗಲೂ ಅಷ್ಟೇ, ನೀವು ಗಿಡಗಳಿಗೆ ಮಲ್ಚಿಂಗ್ ಮಾಡುವಾಗ ಡ್ರೈ ಆಗಿದೆ.
ಹ್ಮ್
ಈಗ ಇದು ಡ್ರೈ ಮಲ್ಚಿಂಗ್ ಇಟ್ಕೊಳ್ಳಿ.
ಹ್ಮ್
ಈಗ ನಿಮ್ಗೆ ಬನ್ನಿ ಅಲ್ಲಿ ತೆಂಗಿನ ಗಿಡಕ್ಕೆ ತೋರಿಸ್ತೀನಿ. ನೋಡಿ, ಇವಾಗ ನೀವು ತೆಂಗಿನ ಗಿಡಕ್ಕೆ ಆಗಲಿ ಅಥವಾ ಬೇರೆ ಯಾವುದೇ ಗಿಡಕ್ಕಾಗಲಿ, ಈಗ ನೀವೆಲ್ಲ ಈ ಥರ ಇಲ್ಲಿ ಉರುಳಿ ಹಾಕಿದಿರಿ ಅಲ್ವಾ, ಇದೆಲ್ಲ ಉರುಳಿ ಹಾಕಿದಿರಿ.
ಹ್ಮ್ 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 ಹ್ಮ್
ಇದು ಇವಾಗ ಇನ್ನು ನಲವತ್ತೈದು ದಿನ ಆದಮೇಲೆ ಕಟ್ ಮಾಡಿ ತೆಗಿತೀರಿ.
ಹ್ಮ್
ಈಗ ಯಾವುದೇ ಗಿಡಕ್ಕೆ ಮಲ್ಚಿಂಗ್ ಮಾಡ್ಬೇಕಾದ್ರೆ ನಾವು ಈ ಥರ ಡ್ರೈ ಮಲ್ಚಿಂಗ್ ಮಾಡೋದು, ಒಣಗಿದ ಪದಾರ್ಥವನ್ನು ಹಿಂಗೆ ಹಾಕೋದಾದ್ರೆ ಈಗ ಮುಡ್ಸಿ ಹಾಕ್ಬೋದು, ತೊಂದರೆ ಇಲ್ಲ.
ಹ್ಮ್ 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 ಹ್ಮ್
ಅದೇ ಅದೇ ನಾವು ಏನಾದ್ರು ಹಸಿ ಹಾಕ್ಬೇಕಂದ್ರೆ ಅಟ್ಲೀಸ್ಟ್ ಅದನ್ನು ಸ್ವಲ್ಪ ದೂರದಲ್ಲಿ ಒಂದಿಷ್ಟು ದೂರ ಬಿಟ್ಟು ಹಾಕ್ಬೇಕು, ಇಷ್ಟು ದೂರ ಬಿಟ್ಟು ಹಾಕ್ಬೇಕು.
ಹ್ಮ್ ಓ ಓಕೆ. ಹಾಂ
ಯಾಕೆಂದ್ರೆ ಇದನ್ನೇನೋ ಮುಟ್ಟ ಹಾಕ್ಸ್ಬಿಟ್ರೆ ಇದು ಫಂಗಸ್ ಸ್ಟಾರ್ಟ್ ಆಗ್ಬಿಟ್ರೆ.
ಹಾಂ
ಇಲ್ಲಿ
ಸರಿ ಸರಿ.
ಸ್ವಲ್ಪ ದೂರದಲ್ಲಿ ಇಷ್ಟು ದೂರದಲ್ಲಿ ಹಾಕ್ಬಿಟ್ಟು ಒಂದು ಗೇಣು ಇಷ್ಟು ದೂರ ಬಿಟ್ಕೊಳ್ಳಿ, ಇಲ್ಲಿಗೆ ಹಾಕಿ ಇಲ್ಲಿಗೆ ಹಾಕಿ ಇನ್ನೂ ಸಾಧ್ಯ ಇದೆ ಅಂತ ಹೇಳಿದ್ರೆ ನಮ್ಗೇನೋ ಆಳು ಕಾಳು ತೊಂದರೆ ಇಲ್ಲ ಅಂತ ಹೇಳಿದ್ರೆ ಇದ್ರ ಮೇಲೆ ಸ್ವಲ್ಪ ಮಣ್ಣನ್ನ ಹಿಂಗೆ ಮುಚ್ಚಿ ಹಾಕ್ಬಿಡ್ಬೇಕು, ಬಿಸಿಲು ಬಿಸಿಲಿಗೆ ಹಾಕ್ಬೋದು.
ಹ್ಮ್ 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 ಓಕೆ. ಹ್ಮ್ ಅದ್ರ ಮೇಲೆ ಹಾಂ
ಈ ಬೇಕಾದ್ರೆ ಇದನ್ನ ಹಾಕಿ ಇದ್ರ ಮೇಲೆ ಒಣಗಿದಾಕಿ ಇನ್ನು ಅದು ವಾತಾವರಣದ ಮೇಲೆ ಹೋಗಲ್ಲ. ಈಗಾಗಲೇ ಕೇಳಿದ್ರಿ ಅಲ್ವಾ, ಇದು ತೆಂಗಿನ ಗಿಡದಲ್ಲಿ ನಿಮ್ಗೆ ನೋಡಿ ಈಗ ಈ ಎಲೆ ಒಣಗ್ತಾ ಇದೆಯಲ್ವಾ, ಇದು ಒಣಗ್ತಾ ಇರೋದಲ್ಲ, ಇದು ಮುಪ್ಪಾಗಿದೆ ಎಲೆಗೆ.
ಹ್ಮ್
ಈ ಮುಪ್ಪಾಗಿರೋ ಎಲೆ ಏನಾಗುತ್ತೆ, ಇದು ಈ ಥರ ಒಣಗಿ ಹೋಗ್ಲೇಬೇಕಿದೆ, ಇದನ್ನ ಕಟ್ ಮಾಡಿ ತೆಗಿಬಾರ್ದು. ಆಮೇಲೆ ಅದಾದ್ಮೇಲೆ ಹೋದ್ಮೇಲೆ ಇದು ಬರುತ್ತೆ ನಿಮ್ಗೆ. ಏನಿದ್ರೆ ಇದು ಹೊಸ ಸುಳಿ ಬರ್ತಲ್ಲ, ಆ ಸುಳಿ ಮಾತ್ರ ನಿಮಗೆ ಈ ಥರ ಆಗ್ಬಾರ್ದು. ಅದರಲ್ಲಿ ನಿಮಗೆ ತುಂಬ ಗ್ರೀನ್ ಕಲರ್. ಈಗ ಇದು ನಿಮಗೆ ಇದು ಕೆಂದೆಳ್ನೀರು, ಇದು ಇಲ್ಲಿ ನೋಡಿ ಈ ಥರ ಕಾಣಿಸ್ತಲ್ವಾ, ಇದು ಕೆಂದೆಳ್ನೀರು. ಎಳ್ನೀರ್ದು ಮೇಲ್ಗಡೆ ನಿಮ್ಗೆ ಕಾಣುವ ಕೆಂಪುದು, ಇದ್ರದ್ದು ದಂಟು ಗ್ರೀನ್ ಇರೋದ್ರಿಂದ ಇದು ನಿಮಗೆ ಗ್ರೀನ್.
ಹ್ಮ್ ಹ್ಮ್ ಇದು ಗ್ರೀನ್. ಅಂದ್ರೆ ಎಲ್ಲ ಎತ್ತರ ಹೋಗೋದೇನಾ ಇವೆಲ್ಲ ಅಥವಾ ಕುಳ್ ಕುಳ್ಳಕ್ ಬರುತ್ತೆ ಮೇಲೆ?
ಇದು ಗ್ರೀನ್ ಎಲ್ಲ ಮೇಲೆ ಹೋಗೋದೆ, ಕುಳ್ಳದು ಯಾವುದೂ ಇಲ್ಲ.
ಹಾಂ
ಕುಳ್ಳದು ನಾವು ಯಾವುದು ಹಾಕೋದು ಇಲ್ಲ, ಮತ್ತೆ ನಾವು ಅದನ್ನ ಹಾಕ್ಲೂಬಾರ್ದು.
ಹಾಂ
ಪರಿಸರಕ್ಕೆ ನಾವು ನಾವು ಮಾಡ್ತಿರೋದು ಯಾಕೆ, ಪರಿಸರ ಉಳಿಬೇಕು, ಭೂಮಿ ಉಳಿಬೇಕು ಅಂತ.
ಹಾಂ ಹಾಂ ಹಾಂ
ನಾವು ಯಾವಾಗ ಗಿಡ್ಡ ಗಿಡಗಳನ್ನ ಹಾಕಿದಾಗ ಆ ಗಿಡ್ಡ ಗಿಡ ಮಾರೋರು ಮಾರುವಾಗ್ಲೇ ಗಿಡಕ್ಕೆ ಕೈಗೆ ಒಂದಿಷ್ಟು ಬ್ಯಾಗ್ ಕೊಡ್ತಾರೆ, ಇದನ್ನ ಮೂರು ತಿಂಗಳಾದ್ಮೇಲೆ ಹಾಕಿ, ಇದನ್ನ ಎರಡು ತಿಂಗಳಾದ್ಮೇಲೆ ಹಾಕಿ, ಇದನ್ನ ಹದಿನೈದು ದಿನ ಆದ್ಮೇಲೆ ಹಾಕಿ ಅಂತ ಹೇಳ್ತೀವಿ.
ಹಾಂ ಹಾ, ಸರಿ ಸರಿ.
ಅದಕ್ಕೆಲ್ಲ ನಾವು ಗೊಬ್ಬರ ಹಾಕ್ಲೇಬೇಕು.
ಹಾ ಹಾ.
ಮತ್ತೆ ಅವೆಲ್ಲ ನಮ್ಮ ವಾತಾವರಣಕ್ಕೆ ಸೆಟ್ ಆಗುವಂತಲ್ಲ. ಅವೆಲ್ಲ ಏನಪ್ಪ ಅಂದ್ರೆ ಹೊಸದಾಗಿ ಕೃಷಿಗೆ ಬರೋರ್ನ ಒಂದು ದಾರಿ ತಪ್ಪಿಸುವಂಥ ಒಂದು ಕೆಲಸ. ನಿಮಗೆ ಆಳುಗಳು ಸಿಕ್ಕದೇ ಇದ್ರು ನೀವೇ ಕೈಲಿ ಕಿತ್ಕೊಂಡ್ಬಿಡ್ಬೋದು.
ಹ್ಮ್, ನಾವೇ ಕಿತ್ಕೊಂಡ್ಬಿಡ್ಬೋದು.
ಏನಕ್ಕೆ ಅಲ್ಲೇ ಇರ್ತದ ಗಿಡ, ಏನು ಮನೇನ ಅದು ನಾಲ್ಕು ಅಡಿಗೆ ಗೋಡೆ ಕಟ್ಟಿದ್ದೀವಿ ಅಂದರೆ ಗೋಡೆ ಅಲ್ಲೇ ಇರೋಕ್ಕೆ, ಅದು ಹೆಂಗಿದ್ರು ಬೆಳೀತಾ ಹೋಗ್ತಾ ಇರ್ತದೆ.
ಹಾ.
ಅದಕ್ಕೆ ಏನು ಮಾಡ್ಬೇಕಂದ್ರೆ ಅಂಥದಕ್ಕೆಲ್ಲ ನಾವು ಔಷಧಿ ಜಾಸ್ತಿ ಹೊಡಿಬೇಕಾಗ್ತದೆ. ಮತ್ತೆ ಅದೆಲ್ಲ ಎಳ್ನೀರು ಮಾಡಿದ್ರೆ ನಿಮ್ಗೆ ಏನಾಗ್ತದೆ, ಅದನ್ನ ನೀವು ಮೂರು ದಿನದೊಳಗಡೆ ಎಳ್ನೀರನ್ನ ಕುಡಿದು ಬಿಡ್ಬೇಕು. ನಮ್ಮ ಈ ಎಳ್ನೀರಾಗಲ್ಲ, ನೀವೊಂದು ಹದಿನೈದು ದಿನ ಇಪ್ಪತ್ತು ದಿನ ಒಂದು ತಿಂಗಳು ಬೇಕಾದ್ರೆ ಇಟ್ಕೊಳ್ಳಿ, ತೊಂದರೆ ಏನಿಲ್ಲ.
ಇಲ್ಲಾಂದ್ರೆ ಹುಳಿ ಬಂದ್ಬಿಡುತ್ತೆ. ಹಾ ಹಾ.
ಸ್ವಲ್ಪ ಹುಳಿ ಬರ್ಬೋದು ಅಷ್ಟೇ, ಅಂತೂ ಎಂಟು ಹತ್ತು ದಿನ ಇಡ್ಬೋದು, ತೊಂದರೆ ಏನಿಲ್ಲ.
ಹ್ಮ್.
ಇದು ಮೂರು ದಿನದೊಳಗಡೆ ನೀವು ಕುಳ್ಳ ಗಿಡಗಳಿದ್ರೆ ಅದು ಒಂದು ಸಮಯ ನೀವು ಓಪನ್ ಮಾಡದೇ ಇದ್ರೆ ಮೊಸರಾಗ್ಬಿಡ್ತದೆ ಒಳಗಡೆ, ಕುಡಿಯೋಕ್ಕಾಗಲ್ಲ.
ಸರಿ ಸರಿ.
ಮತ್ತೆ ಒಣಗಿದ ಕಾಯಿನ ನಮ್ಮದು ವರ್ಷಾನುಗಟ್ಟಲೆ ಇಡ್ಬೋದು, ಆ ಕಾಯಿ ಆಗಲ್ಲ.
ಹ್ಮ್ ಹ್ಮ್.
ಹನ್ನೆರಡು ದಿನದೊಳಗಡೆ ನೀವು ಕಾಯಿನ ಬಳಸ್ತಿದ್ರೆ ಮೊಳಕೆ ಬಂದ್ಬಿಡ್ತದೆ. ಯಾವುದೇ ಕಾರಣಕ್ಕೂ ಏನೋ ನಿಮ್ಮ ಆಸೆಗೆ ಎಲ್ಲಾದ್ರೂ ಯಾರಾದ್ರೂ ಬಾಳೋರು ಇದ್ರೆ ಒಂದೆರಡು ಗಿಡ ಹಾಕಿ ಆಸೆ ತೀರಿಸ್ಕೊಳ್ಳಿ. ಬಟ್ ತೋಟ ಎಲ್ಲ ಹಾಕೊಂಡು ತೋಟ ಹಾಳು ಮಾಡ್ಕೊಳ್ಬೇಡಿ.
ಹಾ. ಇಲ್ಲ, ನೀವ್ ಹಾಕಿರೋದ್ ಬಿಟ್ಟು ಬೇರೆ ಏನ್ ಹೊಸದೇನಂದ್ರು ನಿಮ್ಮನ್ ಕೇಳ್ಬಿಟ್ಟೆ ಹಾಕೋಣ ಅಂತ.
ಅಲ್ಲಲ್ಲ, ನೀವು ಕೇಳಿ, ಏನಾದ್ರು ಇದ್ರೆ ಕೇಳಿ.
ಹಾ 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 ಹಾ.
ಮತ್ತೆ ಯಾರೇ ಸಲಹೆ ಕೊಟ್ರು ಎಲ್ಲಿ ಇದೆಯಪ್ಪ, ಎಲ್ಲಿ ಹಾಕಿದಿರಿ ಅಂತ ಒಂದು ಅವ್ರನ್ನ ಒಂದು ಕೇಳಿ ಪ್ರಶ್ನೆ ಮಾಡಿ.
ಹ್ಮ್ ಹ್ಮ್
ನಿಮ್ಮಲ್ಲಿ ಯಾರೇ ಒಬ್ರು ಬಂದ್ರು ಅವ್ರನ್ನ ಪ್ರಶ್ನೆ ಮಾಡಿ, ಹೌದಪ್ಪ ನೀನು ಹೇಳೋದು ಕರೆಕ್ಟೇ, ನೀನು ಎಲ್ಲಿ ಮಾಡಿದ್ಯಾ ಅದು ಗಿಡ, ಎಲ್ಲಿದೆ ತೋಟ, ಹೋಗಿ ಅದನ್ನ ಗಮನಿಸಿ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ.
ಹ್ಮ್ ಹ್ಮ್
ಒಂದು ಯಾವುದೇ ಕಾರಣ ಎಲ್ಲರಿಗೂ ನಾಟಿಗೆ ಹೋಗೋದೇ ಬೆಸ್ಟು.
ಹ್ಮ್
ನಾಟಿಗೆ ಬಿಟ್ಟ ಮೇಲೆ ಯಾವುದಿಲ್ಲ. ಈಗ ನೋಡಿ, ಈಗ ಎರಡು ಗಿಡ ಮಧ್ಯದಲ್ಲಿ ಇಲ್ಲಿ ಈಗ ಇಲ್ಲಿ ಹಲಸಿದೆ,
ಹ್ಮ್
ಎಲ್ಲ ಹಲಸು ಒಳಗಿರ್ತದೆ. ಈಗೆಲ್ಲ ನೆಕ್ಸ್ಟ್ ಇವಾಗ ನೀವು ಇದನ್ನ ಕಟ್ ಮಾಡ್ಬಿಡೋದು. ಇವಾಗ ಇದೆಲ್ಲ ಇದು ಬಂದಿದೆ ಡ್ರೈನೇಜ್, ಡ್ರೈನೇಜ್ ಗಿಡ ಇದನ್ನ ಲಾವಂಚನೆಲ್ಲ ಲಾವಂಚನೆಲ್ಲ ಕಟ್ ಮಾಡಿ ಅದನ್ನ ನೀವು ಒಂದು ಸಣ್ಣ ಮನೆಗಿನ ಶೆಡ್ ಗಿಡ್ ಕಟ್ಟೋದಾದ್ರೆ ಅದನ್ನೆಲ್ಲ ಬಳಸ್ಕೋಬೋದು.
ಹ್ಮ್ ಹ್ಮ್. ಯಾವ ಹಾ.
ಲಾವಂಚ ಏನು ಈ ಹೈಟ್ ಕಟ್ ಮಾಡ್ಬಿಡ್ಬೋದು?
ಇಲ್ಲ ಇಲ್ಲ, ಒಂದು ಅರ್ಧ ಅಡಿ ಕಟ್ ಮಾಡಿ ಸಾಕು,
ಕೆಳಗೆ ಅರ್ಧ ಅಡಿ ಇದ್ರೆ ಸಾಕು.
ಇಷ್ಟೇ ಸಾಕಾ?
ನೆಲದಿಂದ ಅರ್ಧ ಅಡಿ ಸಾಕು.
ಹಾಂ.
ಅದ್ರ ಕೆಲ್ಸ ಅದಾಗಿರತ್ತೆ. ಸೊ ಇವಾಗ ಇನ್ನೇನ್ ತಿರ್ಗಾ ಮೇಲ್ ಬರ ಅಥವಾ ಬರ್ತಾ ಇರತ್ತ ಅದು?
ಅಲ್ಲಿ ಬರ್ತಾ ಇರ್ತದೆ, ಬಟ್ ಈ ಸ್ಪೀಡಲ್ಲಿ ಬರಲ್ಲ.
ಹಾ ಹಾ
ಬಟ್ ಏನಂತ ಹೇಳಿದ್ರೆ ಇವಾಗ ನಮಗೆ ಇದನ್ನ ಚರಂಡಿಗೆ ನಮಗೆ ಮಣ್ಣು ಕುಸಿಬಾರ್ದು ಅಂತ ನಾವು ಮಾಡಿರೋದು, ಅದು ಇವಾಗ ಮಣ್ಣು ಕುಸಿಯಲ್ಲ, ಹಂಗೆ ಇರೋದು.
ಹಾ. ಇವಾಗ ಇದನ್ನು ಕ್ಲೀನ್ ಮಾಡಿಸ್ಕೋಬೋದು. ಅದನ್ನ ಕಟ್ ಮಾಡ್ಬಿಟ್ರೆ ಇದು ಕ್ಲೀನ್ ಮಾಡಿ.
ಇದನ್ನ ಕ್ಲೀನ್ ಮಾಡ್ಕೊ ಇದನ್ನ ಕ್ಲೀನ್ ಮಾಡ್ಕೊಂಬೋದು. ಇದು ಕಟ್ ಮಾಡ್ಬಿಟ್ರೆ ನಿಮ್ಗೆ ಕ್ಲೀನ್ ಮಾಡೋಕೆ ಈಸಿ. ನೋಡಿ, ಈಗೆಲ್ಲ ಹೈಟ್ ಹೈಟ್ ಹೋಗಿದೆಯಲ್ಲ, ಅದನ್ನೆಲ್ಲ ಬಿಟ್ಬಿಡಿ, ಬಾಕಿ ಇರೋದನ್ನೆಲ್ಲ ಲೆವೆಲ್ ಕಟ್ ಮಾಡ್ಬಿಟ್ರೆ ಅದು ಯಾರೋ ಒಬ್ರು ಬರ್ತಾರೆ ಅಂತ ಹೇಳಿದ್ರೆ ಅವ್ರನ್ನ ನೀವು
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅಡಿಕೆ ಪಕ್ಕದ್ ಬಿಡಬಾರ್ದಲ್ಲ, ಮದ್ ಮಧ್ಯದಲ್ಲ.
ಇದು ಮಾಡಿ ಅಡಿಕೆ ಪಕ್ಕ ಬಿಡಬೇಡಿ.
ಹಾ.
ಅಡಿಕೆ ಪಕ್ಕ ಬಿಡೋದು ತುಂಬಾ ಹತ್ರ ಇದ್ರೆ ಒಂದು ಎರಡು ಮೂರು ಎರಡು ಅಡಿ ಗ್ಯಾಪಲ್ಲಿ ಇರಲಿ, ತೊಂದರೆ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್.
ಈಗ ನಾವು ಈಗ ನಿಮ್ಗೆ ಈಗ ಇಲ್ಲಿ ನೋಡಿ, ಇವಾಗ ಇಲ್ಲಿಗ ಅಡಿಕೆ ಇದೆ, ಏನ್ ಮಾಡ್ಬೇಕಂದ್ರೆ ಪಕ್ಕದಲ್ಲಿ ಬಿಡಬಾರ್ದು, ಸ್ವಲ್ಪ ಅದನ್ನ ದಾರಿನ ಕ್ಲೀನ್ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಸಪೋರ್ಟ್ ಮಾಡಬೇಕು. ಈ ನುಗ್ಗೆನೆಲ್ಲ ಎರಡು ಅಡಿಗೆ ಬಂದಾಗ ನೋಡಿ ಈ ಥರ ಈ ಥರ ನೋಡಿ, ಇಷ್ಟು ಟೈಟ್ ಹೋಗ್ಬೋದು. ಇಷ್ಟು ಟೈಟ್ ಹೋದ್ರೆ ಏನಾಗ್ತದೆ ನಿಮಗೆ ಇದಾಗ್ತದೆ. ನೋಡಿ ಇಲ್ಲಿ ತುದಿಲಿ ಬೆರಳಾಕಿ ಕಟ್ ಮಾಡಿ ಇಲ್ಲಿ ಬನ್ನಿ ಮೇಲ್ಗಡೆ, ಅದು ಕೂತ್ ಕೂತಾಗ ಸ್ಮೂತಾಗಿ ಬರ್ಬೇಕು ನಿಮಗೆ ಅಷ್ಟೇ. ಈಗ ಅದು ನೆಂಟು ಹೊಡಿತೆ ನೋಡಿ. ಇದೆಲ್ಲ ನೋಡಿ ಇವತ್ತೆಲ್ಲ ಕಟ್ ಮಾಡ್ಕೋಬೋದು ನಿಮಗೆಲ್ಲ ಇದಕ್ಕೆ ಸಮಾಧಾನ. ಬರೀ ಎರಡೆರಡು ಅಡಿ ಒಂದೊಂದ್ಸಲ ಹಿಂಗೆ ಕಟ್ ಮಾಡ್ಕೊಂಬಿಟ್ರೆ ನಮ್ಗೆ ಅಲ್ಲೇನೆ.
ನುಗ್ಗೆ ಇವಾಗ ಬರಕ್ ಶುರು ಆಗಿದೆ ಅಲ್ಲ? ಅಂದ್ರೆ ಒಂದ್ ಎರಡ್ ಸಲ ಬಂದಿದೆ.
ಹೌದು, ಅಯ್ಯೋ ನಿಮ್ಮಲ್ಲಿ ನುಗ್ಗಿ ಈ ಮಣ್ಣಿಗೆ ಈ ನೀರಿಗೆ ಇಷ್ಟು ನುಗ್ಗೆ ಬಂದಿರೋದೇ ವಿಶೇಷ. ಹಾ, ಅದೇ ಅಲ್ಲಿ ಹೋಗಿ ನೋಡಿ, ಅಲ್ಲಿ ಇದರಲ್ಲಿ ನಮ್ಮ ಗಟ್ವಾಡಿಪುರದಲ್ಲಿ ಅಲ್ಲಿ ಸೇಮ್ ಇಲ್ಲಿಗೂ ಅಲ್ಲಿಗೂ ಎರಡು ದಿನ ವ್ಯತ್ಯಾಸ.
ಹ್ಮ್ ಹ್ಮ್ ಹಾ ಓ ಓಕೆ. ಹಾಂ, ಜುಲೈಯಲ್ಲೇ ಮಾಡಿದ್ದು.
ನಾವು ಇಲ್ಲಿ ಹಾಂ ಹಾಂ ಇಲ್ಲಿ ಮಾಡಿ ನಾವು ತ್ರೀ ಡೇಸಲ್ಲಿ ಅಲ್ಲಿ ಪ್ಲಾಂಟೇಶನ್ ಮಾಡಿದ್ದು.
ಹಾಂ, ಜುಲೈ. ಹಾಂ, ಓಕೆ. ಹಾಂ.
ಇಲ್ಲಿ ಮಾಡ್ದಂಗೆ ನಮ್ಮ ಕ್ಯಾಂಪ್ ಅಲ್ಲಿ ಹೋಗಿದ್ದು. ಫಸ್ಟ್ ನಿಮ್ಮದೇ ಮಾಡಿದ್ದು ನಾವು.
ಹ್ಮ್ ಹ್ಮ್
ಬಟ್ ಈ ಶೀತದಲ್ಲಿ ಇಷ್ಟು ಬಂದಿರೋದು ವಿಶೇಷ. ಬಟ್ ಅದು ಸಿ ಭಾರಿ ಅದ್ಭುತವಾಗಿದೆ. ಸೇಮ್ ಇದು ಅಗಸೆ ಎಲ್ಲ ಇದೇ ಟೈಪ್ ಇದೆ, ಅದು ಮೊನ್ನೆ ಹಾಕಿದ್ದಲ್ಲ ಅದು. ಇದನ್ನ ನೀವು ಹಿಂಗೆ ಬಳಸ್ಕೋಬೋದು.
ಹೋದ್ಸಲಿ ಬಂದಾಗೆಲ್ಲ ತೊಗೊಂಡು ಹೋಗಿದ್ವಿ ಇದು.
ಹ್ಞೂ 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 ಮತ್ತೆ ಇನ್ನೂ ಜಾಸ್ತಿ ಬೇಕು ಅಂದರೆ ಈ ತುದಿನ ಹಿಂಗೆ ಕಟ್ ಮಾಡ್ಕೊಳ್ಳೋದು, ಇಲ್ಲಿಂದ ಹಿಂಗೆ ಕಟ್ ಮಾಡ್ಕೊಳ್ಳಿ, ಹಿಂಗೆ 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 ಕಟ್ ಮಾಡ್ಕೊಂಡ್ರೆ ಅದು ಇನ್ನೂ ಇಲ್ಲಿ ನಿಮ್ಗೆ ಇಲ್ಲಿ ಸ್ಪ್ರೆಡ್ ಆಗುತ್ತೆ, ಕೊಂಬೆ ಎಲ್ಲ ಇಲ್ಲಿ ಸ್ಪ್ರೆಡ್ ಸ್ಪ್ರೆಡ್ ಆಗ್ತದೆ.
ಹ್ಮ್ ಹ್ಮ್
ನಿಮ್ಗೇನಾದ್ರು ಬಳಸೋಕೆ ಜಾಸ್ತಿ ಆಯಿತು ಅಂದರೆ ಒಣಗಿಸ್ಕೊಂಬಿಡಿ, ಅಲ್ಲೇ ಇಟ್ಬಿಟ್ರೆ ಸಾಕು.
ಹ್ಮ್
ಒಂದು ಪೇಪರ್ ನ್ಯೂಸ್ ಪೇಪರ್ಲೋ ಯಾವ್ದಾದ್ರು ಒಂದು ಇಟ್ಬಿಟ್ರೆ ಫುಲ್ಲು ಅಲ್ಲಿ ಒಣಗ್ಬಿಡುತ್ತೆ.
ಹ್ಮ್
ಅದನ್ನು ನೀವು ಪುಡಿ ಮಾಡಿ ಡಬ್ಬದಲ್ಲಿ ಇಟ್ಕೊಂಡ್ರೆ ನೀವು ಯಾವ ಟೈಮಲ್ಲಿ ಎರಡು ವರ್ಷದ ಗಂಟೆ ಯಾವಾಗ ಬೇಕಾದ್ರೂ ಬಳಸ್ಬೋದು.
ಹೌದು.
ಅನ್ನ, ಬಿಸಿ ಅನ್ನ ಚಟ್ನಿ ಪುಡಿ ಥರ ಮಾಡ್ಬೋದು.
ಚಟ್ನಿ ಚಟ್ನಿ ಪುಡಿ ಥರ ಮಾಡ್ಕೊಂಡು. ಹ್ಮ್
ಇಲ್ಲದ್ರೆ ನೇರವಾಗಿ ಹಾಕಿ ತಿಂತಂದ್ರೆ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಆ ಪುಡಿನ ಉದುರಿಸ್ಬಿಟ್ಟು ಊಟ ಮಾಡಿದ್ರೆ ಪಕ್ಕದಲ್ಲಿ ಹೋಳಿಗೆ ಇದ್ರೂ ಬೇಡ ಅನಿಸ್ತದೆ, ಅಷ್ಟು ಚೆನ್ನಾಗಿರ್ತದೆ.
ಹ್ಮ್
ಮಲ್ಚಿಂಗ್ ಇರಬೇಕು. ಅವಾಗ ಏನಾಗ್ತದೆ, ನಿಮಗೆ ಮಳೆ ಬಿದ್ದಿದ ತಕ್ಷಣ ಕೆಸರು ಆಗಲ್ಲ.
ಹ್ಮ್
ಜೊತೆಗೆ ಏನಾಗ್ತದೆ, ಆರ್ಗಾನಿಕ್ ಕಾರ್ಬನ್ನು ಇದರಲ್ಲಿ ಫುಲ್ ಡೆವಲಪ್ ಆಗ್ತದೆ.
ಹ್ಮ್ ಹ್ಮ್
ನೋಡಿ, ಈಗ ಈ ಮುಟ್ಟಿದ ಮುನಿಯಿಂದಾನೇ ಆರ್ಗಾನಿಕ್ ಕಾರ್ಬನ್ ತುಂಬಾ ಡೆವಲಪ್ ಆಗೋದು.
ಓ
ಈಗ ಮುಟ್ಟಿದ ಮುನಿ ಈಗ ಎಷ್ಟು ಶ್ರೇಷ್ಠ ಅಂದ್ರೆ ಅದ್ರ ಎಲೆ ಕಾಂಡ ಎಲ್ಲ ಫೈಲ್ಸ್ಗೆ ಅದ್ಭುತವಾದ ಔಷಧಿ.
ಹ್ಮ್ ಹ್ಮ್
ಆ ಎಲೆನ ನೀವು ಕಟ್ ಮಾಡಿ ಒಣಗಿಸಿಟ್ಕೊಂಡು
ಹ್ಮ್
ಬೆಳಿಗ್ಗೆ ಎದ್ದು ಒಂದು ಲೋಟ ಮಜ್ಜಿಗೆಗೆ ಒಂದು ಅರ್ಧ ಟೀ ಸ್ಪೂನ್ ಪೌಡರ್ ಹಾಕೊಂಡು ಕುಡಿದ್ರೆ ತ್ರೀ ಡೇಸ್ ಕುಡಿದ್ರೆ ಸಾಕು. ನಮ್ಮ ಕೆಲವರಿಗೆಲ್ಲ ಫೈಲ್ಸಲ್ಲಿ ಬ್ಲೀಡಿಂಗ್ ಆಗ್ತಾ ಇರ್ತಲ್ಲ, ಅದನ್ನು ಕಂಟ್ರೋಲ್ ಮಾಡ್ತದೆ.
ಹ್ಮ್ ಓ
ಅಷ್ಟು ಒಳ್ಳೆಯದು. ಈ ಥರ ನೀವು ಬಿಟ್ಕೊಂಡು ಹಿಂಗೆ ಹೋಗ್ತಾ ಇದ್ರೆ ಅದು ನೋಡಿ ಇವಾಗ ಒಂಥರ ಮುಗ್ಧವಾಗಿ ನೀವು ಗಂಬುಟ್ಟು ಶೂ ಹಾಕೊಳ್ಳಿ, ನೆಕ್ಸ್ಟ್ ಬಂದಾಗೆಲ್ಲ ಒಂದೊಂದು ಗಂಬುಟ್ಟು ತಂದು ಇಟ್ಕೊಳ್ಳಿ.
ಹಾಂ, ಇದೆ
ಹಾ, ಇದೆ.
ಗಂಬುಟ್ಟು ಇಟ್ಕೊಂಡು ನಡೆದ್ರೆ ಇದ್ರ ಮೇಲೆಲ್ಲ ಕ್ಲೀನಾಗಿ ಆರಾಮಾಗಿ ನಾವು ನೋಡ್ಬೋದು.
ಗಂಬೂಟ್ ಇದೆ. ಹಾಂ ಹಾಂ
ಈಗ ನೋಡಿ, ಈಗೆಲ್ಲ ಇಲ್ಲಿ ಇಟ್ಟಿದ್ದೀವಿ, ಇಲ್ಲಿ ಎಲ್ಲ ಇದೆಯಲ್ಲ, ಇದನ್ನೆಲ್ಲ ಈಗ ಈ ಥರ ಏನಾದ್ರು ಕಸ ಕಡ್ಡಿ ಸಿಕ್ಕಿದ್ರೆ, ಈ ಥರ ಕಸ ಕಡ್ಡಿ ಸಿಕ್ಕಿದ್ರೆ ಇಲ್ಲಿ ನೋಡಿ, ಈ ಥರ ಕಸ ಕಡ್ಡಿ ಸಿಕ್ಕಿದ್ರೆ ಇಲ್ಲ, ಇಲ್ಲಿ ನೋಡಿ, ಕಸ ಕಡ್ಡಿ ಸಿಕ್ಕಿದ್ರೆ ಹಿಂಗೆ ಹಾಕ್ಬೋದು, ಹಿಂಗೆ ಹಾಕ್ಬೋದು, ಹಿಂಗೂ ಹಾಕ್ಬೋದು, ಅಥವಾ ಹಿಂಗೆ ಉದ್ದು ಉದ್ದ ಹಾಕ್ಬೋದು ನೀವು. ಅವಾಗ ಏನಾಗ್ತದೆ, ಅದ್ರ ಮೇಲೆ ಅದು ಮುಚ್ಚಿಗೆ ಥರ ಅದು ಇರ್ತದೆ.
ಡ್ರೈ ಆಗಲ್ಲ.
ಭೂಮಿ ಭೂಮಿ ಡ್ರೈ ಆಗಲ್ಲ. ಇಲ್ಲಿ ನೋಡಿ, ಹಿಂಗಿದೆಯಲ್ಲ,
ಹ್ಮ್ ಹ್ಮ್
ಹಂಗೆ ಮುಚ್ಕೊಂಡು ಹಾಕೊಂಡು ಇಲ್ಲ ಇಲ್ಲಿ ಹಿಂಗೆ ಹಾಕೊಂಡು ಹೋಗ್ಬೇಡಿ, ಹಿಂಗೆ ಹಾಕೊಂಡು ಹೋಗ್ಬೇಡಿ, ಹಿಂಗೆ ಹಾಕೊಂಡು ಇಲ್ಲ ಇಲ್ಲಿ ಕೂತ್ಕೊಳ್ತು. ಇಲ್ಲಿ ನಮ್ಮ ಭೂಮಿಯಲ್ಲಿ ನಡೆಯುವಂಥ ಕ್ರಿಯೆಗಳು ಆರಾಮಾಗಿ ನಡ್ಕೊಂಡು ಹೋಗ್ತವೆ.
ಹ್ಮ್
ಮತ್ತೆ ಈಗ
ಅಂದ್ರೆ ಗಿಡದ ಆ ಕಡೆ ಈ ಕಡೆ ಪಕ್ಕ ಕ್ಲೀನ್ ಆಗಿರ್ಬೇಕು, ಅಂದ್ರೆ ಸ್ವಲ್ಪ ದೂರದಲ್ಲಿ ಮಲ್ಚ್ ಆಗಿ ಕ್ಲೀನ್ ಇದೆ ಸರ್.
ಅದು ಅಷ್ಟಾಗ ಮಾತ್ರ ಕ್ಲೀನ್ ಇದೆ ಸಾಕು, ಬಾಕಿ ಇಲ್ಲೆಲ್ಲ ಕಸ ಕಡ್ಡಿ ಇದೇ ಸಂಪತ್ತು.
ಹ್ಮ್
ಹ್ಮ್
ಈ ಕಳೆ ಮತ್ತೆ ಎರೆಹುಳನೇ ರೈತನಿಗೆ ಎರಡು ಕಣ್ಣು.
ಕಳೆ ಮತ್ತು ಎರೆಹುಳ ಇದೆರಡು ನಮ್ಮ ಕಣ್ಣು. ಮತ್ತು ಇದನ್ನ ನೀವು ಕಟ್ ಮಾಡಿಬಿಟ್ಟಿದ್ರ ಮೇಲೆ ಹಿಂಗೆ ಹಾಕೊಂಡು ಹೋಗ್ಬಿಟ್ರೆ ಇದು ಇಲ್ಲಿ ಮುಚ್ಕೊಳ್ತೀವಿ ನೋಡಿ. ಈಗ ಎಷ್ಟೋ ಹೂವು ಬೀಳ್ತದೆ, ಅದೆಲ್ಲ ಭೂಮಿಗೆ ಹೋಗುತ್ತಲ್ಲ ಅದು.
ಮತ್ತೆ ಇದು ಅಗಸೆ ನೀವು ಹತ್ತತ್ತಡಿ ಬಿಟ್ಬಿಟ್ಟು ಮಿಕ್ಕಿದೆಲ್ಲ ಕಟ್ ಮಾಡ್ಬಿಡ್ಬೇಕು ಅಂದಿದ್ರಲ್ಲ, ಇವಾಗ ಇದ್ರ ಸುತ್ತಮುತ್ತ ಇರೋದು ಕಟ್ ಮಾಡ್ಕೊಂಡ್ಬಿಡ್ಬೇಕಾ ಫುಲ್ಲು?
ಹಾಂ ಹಾಂ ಹೌದು ನೋಡಿ, ಇವಾಗ ಇಲ್ಲಿ ಬರ್ತಲ್ಲ ಇಲ್ಲಿ.
ಹ್ಮ್
ಈಗ ನೋಡಿ, ಇದು ಇಷ್ಟನ್ನೇ ಬಿಟ್ಬಿಡಕ್ಕೆ ನೀವು
ಹ್ಮ್ ಹ್ಮ್
ನೋಡಿ, ಇದೊಂದು ಬಿಡ್ಬೇಕಿದು ನೋಡಿ, ಇದೆಲ್ಲ ಕಟ್ ಮಾಡ್ಬೇಕಿದು.
ಹ್ಮ್
ಮತ್ತೆ ಇಲ್ಲಿ ಯಾರಿಗೂ ಸೊಪ್ಪು ಗಿಪ್ಪು ಆಡು ಗೀಡು ಕೊಡೋಕೆ ಹೋಗ್ಬಿಡಿ ಆಮೇಲೆ ಆಮೇಲೆ ನಾನು ನೋಡ್ಕೊಳ್ತೀನಿ ಅಂದ್ಬಿಟ್ಟು ಆಮೇಲೆ ಇದು ಎಲ್ಲ ಇದು ಮಾಡ್ಬಿಡ್ತಾರೆ.
ಹಾ ಇಲ್ಲ ಇಲ್ಲ. ಹಾ
ನಾವು ಮಾಡಿರೋ ಉದ್ದೇಶನೇ ಭೂಮಿ ಡೆವಲಪ್ ಆಗಬೇಕು ಅಂತ, ಅವರು ಆಡು ಡೆವಲಪ್ ಆಗಕ್ಕಲ್ಲ.
ಹ್ಮ್
ನೋಡಿ ಹಿಂಗೆ ಹಿಂಗೆ ಕಟ್ ಮಾಡ್ಕೊಂಡು ಸಾಕು, ಹಿಂಗೆ ಕಟ್ ಮಾಡಿ ಸಾಕು. ಇಲ್ಲಿ ನಿಮಗೆ ಈಗ ಅಡಿಕೆ ಗಿಡ ಹೆಂಗಿದೆಯಲ್ವಾ, ಈ ಅಡಿಕೆ ಗಿಡಕ್ಕೆ ಇದು ಕಾಣ್ಬೇಕಂದ್ರೆ ಇನ್ನು ಸ್ವಲ್ಪ ಇಲ್ಲಿ ಕಟ್ ಮಾಡ್ಕೊಂಡ್ರೆ ಆಯ್ತು.
ಹಾ
ಇದು ಸ್ವಲ್ಪ ಇದು ಈಗ ಬೇಸಿಗೆ ಸ್ವಲ್ಪ ನೆರಳು ಬೇಕು, ಈ ಥರ ಹಿಂಗೆ ಕಟ್ ಮಾಡ್ಕೊಂಡು ಅದಕ್ಕೆ ಬಿಸಿಲು
ಹ್ಮ್ ಹ್ಮ್ ಓ, ಬೇಸಿಗೆ ಮುಗಿದ್ಮೇಲೆ ಇದು ಇದು ಮಾಡ್ಕೋಬೋದು.
ಹ್ಞೂ ಇದು ಮಾಡ್ಕೊಂಡು ಹಿಂಗೆ ಫ್ರೀ ಮಾಡ್ಕೊಂಡು ಸಾಕು. ಈಗ ಸುಮ್ಮನೆ ಮಧ್ಯ ಮಧ್ಯೆ ಒಂದೊಂದು ಸಲ ಇದನ್ನ ಕ್ಲೀನ್ ಮಾಡಿಸ್ಕೊಂಡು ಸಾಕು. ಹಿಂಗೆ ಇಲ್ಲಿ ಸುತ್ತ ಹಿಂಗೆ ಕ್ಲೀನ್ ಮಾಡಿಸ್ಕೊಳ್ಳಿ, ಕ್ಲೀನ್ ಮಾಡಿಸ್ಕೊಂಡು ಹಿಂಗೆ ಮಾಡ್ಕೊಂಡು ಇದೆಲ್ಲ ಮೇಲೆ ಹೋಗ್ಲಿ, ಇದು ಅದೆಲ್ಲ ಮೇಲೆ ಹೋಗ್ಲಿ.
ಓಕೆ. ಹ್ಮ್ ಹ್ಮ್
ಬಾಕಿ ಅದೆಲ್ಲ ನೀವು ಕಟ್ ಮಾಡಿಬಿಟ್ಟು ಇದೆಲ್ಲ ಕಟ್ ಮಾಡಿಬಿಟ್ಟು ಇಲ್ಲೇ ಹಾಕೋದು. ಇಲ್ಲಿ ಹಾಕೊಂಡ್ರೆ ಮಂದವಾಗಿ ಹಿಂಗೆ ಕುತ್ಕೊಳ್ಳಿ, ಇದ್ರ ಮೇಲೆ ಕುತ್ಕೊಳ್ತಾ ಇದ್ದೀನಿ. ಈಗೆಲ್ಲ ಒಂದು ಅರ್ಧ ಅಡಿ ಒಂದು ಅಡಿ ಈ ಥರ.
ತುಂಬಾ ಹೈಟ್ ಇದ್ರೆ ಮಾತ್ರ ಬ್ರಷ್ ಕಟ್ರಲ್ಲಿ ಮಾಡ್ಕೊಂಡ್ರೆ ಸಾಕು, ಇಲ್ಲಾಂದ್ರೆ ಹಂಗೆ ಬಿಟ್ಬಿಡಿ.
ಹಾಂ, ಬ್ರಷ್ ಕಟ್ಟರ್ ಸುಮ್ಮನೆ ಏನಿಲ್ಲ, ನೀವು ಬ್ರಷ್ ಕಟ್ಟರು ಸುಮ್ಮನೆ ಲೈಟಾಗಿ ಮಾಡ್ಬೋದು. ಇದನ್ನ ಈಗ ಕಟ್ ಮಾಡಿ ಇದ್ರ ಮೇಲೆ ಹಾಕ್ಬಿಟ್ರೆ ಇದೇ ನಿಯಂತ್ರಣಕ್ಕೆ ಬಂದ್ಬಿಡ್ತದೆ,
ಹೌದು. ಹ್ಮ್
ಅದು ತಿರ್ಗಾ ಬರಲ್ಲ ಅಂತ.
ಬರಲ್ಲ, ಅಲ್ಲೇ ಕುತ್ಕೊಳ್ತದೆ.
ಹ್ಮ್ ಹ್ಮ್
ಬರ್ಬೇಕದು, ಬಟ್ ಅದು ಅದೇ ಹೈಟ್ ಆಗಬಾರ್ದು,
ಹ್ಮ್
ಹಾಂ.
ಕುತ್ಕೋಬೇಕದು. ಈಗ ಬಿಸಿಲು ಬೀಳ್ತಾ ಇದೆಯಲ್ಲ, ಆರಾಮಾಗಿ ನೋಡಿ ಇದ್ರ ಪಾಡಿಗೆ ಮತ್ತೆ. ಅದೇ ಏನಂದ್ರೆ ನೀರು ಇದು ಇದರಿಂದ ಇಲ್ಲಿ ನುಗ್ಗೆ ವೀಕ್ ಆಯ್ತು.
ವೀಕ್ ಹೌದು.
ಇಲ್ಲಿ ಇಷ್ಟು ಇಷ್ಟು ಬದ್ದಿ ಬದುಕಿದೆ ಹೆಚ್ಚು
ಇವ್ರು ಅದೇ ಉದ್ದ ಬೆಳೆದಿಲ್ಲ ಅಂದ್ರೆ ನಾನು ಹೇಳ್ತೀನಿ, ಅದಿನ್ನ ಬದುಕಿದೆ ಅಷ್ಟೇ ನಾನು ಹೇಳೋದು.
ಅಷ್ಟೇ ಅಷ್ಟೇ, ಹಂಗೆ ಹಂಗೆ. ಅದಕ್ಕೆ ನಾವೇನ್ ಮಾಡ್ದೋ ಅಂದ್ರೆ ಈ ಜಾಗ ಗ್ಯಾಪ್ ಇರೋದ್ರಿಂದ ಇದಕ್ಕೇನೆ ಅಡಿಕೆ ಸೆಲೆಕ್ಷನ್ ಮಾಡ್ದೋ ನಾವು.
ಇದು ಇದು ಇದನ್ನು ಹಿಂಗೆ ಬಿಟ್ಬಿಡೋದಲ್ವಾ? ಇದು ಹಳೆ ಎಲೆ ಅಂತನಾ ಅಥವಾ ಅದ್ರ ಪಾಡ್ಗದು ಉದ್ರೋಗ?
ಅದೇ ಅದು ಪಾಡ್ಬಾರ್ದು, ಅದನ್ನೇನು ಮುಟ್ಬೇಡಿ ನೀವು, ಅದೇ ಉದುರ್ತದೆ, ಅದು ಅದು ಉದುರ್ತದೆ ಕೆಳಗಡೆಗೆ.
ಆ ತೆಂಗೆ ಹೇಳ್ದಂಗೆ. ಹಾ, ತೆಂಗೆ ಹೇಳ್ದಂಗೆ. ಹ್ಮ್
ಇದು ಹೊಸ ಅದು ಬರ್ತದೆ ಬರ್ತದೆ.
ಹ್ಮ್
ಗಿಡಗಳ ಬಗ್ಗೆ ಏನೇ ಡೌಟ್ ಇದ್ರು ನೀವು ದಯಮಾಡಿ ಒಂದು ಸಣ್ಣ ಫೋನ್ ಮಾಡಿ.
ಹ್ಮ್ ಹ್ಮ್
ಈಗ ಆ ಕಡೆ ಸೈಡ್ ಬಂದಾಗ ನಾನು ಒಂದ್ಸಲ ಬೇಕಾದ್ರೆ ಬರ್ತೀನಿ ಖುದ್ದಾಗಿ.
ಹ್ಮ್ ಅದೇ ಹೊಸಬ್ರು ಬಂದಾಗ ಒಂದ್ಸಲಿ.
ಇದು ಬಂದು ನೀವು ಹೇಳಿ, ಇದು ಮೈಕ್ರೋ, ಇದನ್ನ ಇಲ್ಲಿಗೆ ನೋಡಿ, ಇಲ್ಲಿಂದ ಕನೆಕ್ಷನ್ಗೆ ನಾವು ಮೈಕ್ರೋ ಬಾಡಿಗೆ ಬರ್ತದೆ.
ಹ್ಮ್ ಹ್ಮ್
ಹೊಸಬ್ರು ಯಾರಾದ್ರು ಬಂದಾಗ ಹೇಳಿ, ಅವ್ರಿಗೂ ಒಂದು ಸ್ವಲ್ಪ ಹೇಳ್ತೀನಿ.
ಹ್ಮ್ ಹ್ಮ್
ಮತ್ತು ಅವ್ರಿಗೂ ಮಾತ್ರ ಯಾವುದೇ ಕಾರಣಕ್ಕೂ ಆಡು ಕುರಿ ದನ ಇರೋರನ್ನ ತಗೋಬೇಡಿ.
ಹ್ಮ್
ಮತ್ತು ಅವ್ರಿಗೆ ಹೇಳ್ಬೇಕು, ನೋಡಪ್ಪ ಇಲ್ಲಿ ಪ್ರತಿ ಒಂದು ಏನೇ ಇದ್ರು ಒಂದು ಹುಲ್ ಕಡ್ಡಿ ಇದ್ರು ಇಲ್ಲೇ ಕೊಳಿಬೇಕು ಅಂತ ಹೇಳ್ಬೇಕು,
ಹ್ಮ್ ಹ್ಮ್ ಆಚೆ ಎಲ್ಲೂ ಹೋಗ್ಬಾರ್ದು.
ಆಚೆ ಸೈಡು ಹೋಗ್ಬಾರ್ದು. ಇಲ್ಲ ನಾನು ಒಂದು ಚೂರು ಇಷ್ಟಕ್ಕೆ ತಗೊಂಡು ಹೋಗ್ತೀನಿ ಇಷ್ಟಪ್ಪ, ಯಾರೋ ಒಬ್ರು ಪಕ್ಕದವ್ರು ಆಸೆ ಹುಟ್ಟಿಸ್ತಾರೆ, ನಿನಗೊಂದು ಕಟ್ಟು ಬೀಡಿ ಕೊಡ್ತೀನಿ ಕಣೆ, ಇಷ್ಟಪ್ಪ ಸೊಪ್ಪು ತಂದ್ಬಿಡ ಅಂತಾರೆ.
ಹ್ಮ್ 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 ಹ್ಮ್
ಎರಡು ಸಲ ಅಲ್ಲಿ ನೋಡ್ಬಿಟ್ಟು ಹೇಳ್ಬಿಡಿ,
ಹಾ
ಹ್ಮ್.
ಅಲ್ಲಿ ನೋಡಪ್ಪ ಯಾಕೋ ಅದು ಸರಿ ಆಗೋದಿಲ್ಲ. ಯಾಕಂದರೆ ಅದು ನಮಗೆ ಒಂದು ಐದು ಕೆ ಜಿ ಸೊಪ್ಪು ಹೋಯ್ತು ಅಂದರೆ ಆರುನೂರು ಲೀಟರ್ ನೀರು ಹಿಂಗೋದು ನಮ್ಗೆ ಕಮ್ಮಿ ಆಯಿತು ಅಂತ.
ಹ್ಮ್ ಹ್ಮ್
ನೆಕ್ಸ್ಟ್ ನಿಮಗೆ ಇಲ್ಲಿ ನೀರು ಕೊಡುವಂಥ ಅವಶ್ಯಕತೆನೂ ಬರಲ್ಲ
ಹ್ಮ್. ಓ ಓಕೆ, ಹೋಗ್ತಾ ಹೋಗ್ತಾ
ಬರಲ್ಲ. ಆಮೇಲೆ ಜೂನ್ ಜುಲೈ ಶುರು ಆದಾಗ ಒಂದ್ಸಲ ಟ್ರೆಂಚಿನ ಓಪನ್ ಮಾಡ್ಕೊಳ್ಳಿ.
ಡ್ರಿಪ್ ಬೇಕಾಗಲ್ಲ. ಹಾ ಸರಿ. ಹಾ
ಇನ್ನು ಇಲ್ಲಿ ನೀರಿನ ಅವಶ್ಯಕತೆ ಇಲ್ಲಮ್ಮ,
ಹ್ಮ್.
ನೀರಿನ ಅವಶ್ಯಕತೆ ಹೋಯ್ತಿಲ್ಲಿ.
ಓ ಇಲ್ಲ, ಹಾಂ.
ಇವಾಗ ಎರಡು ದಿನಕ್ಕೊಂದ್ಸಲಿ ಬಿಡ್ತಿದಾರಲ್ವಾ?
ಎರಡು ದಿನಕ್ಕೊಂದ್ಸಲ ಮೂರು ದಿನಕ್ಕೊಂದ್ಸಲ ಬಿಡಿ,
ಹಾ.
ಓ ಇವಾಗ ಹಾಂ, ಅಂದರೆ ಮುಕ್ಕಾಲು ಗಂಟೆ ಬಿಡ್ಬೇಕಾ?
ಭಾಳ ಚೆನ್ನಾಗಿ ಬರ್ತದೆ.
ಹದಿನೈದು ಹದಿನೈದು ನಿಮಿಷ.
ಹದಿನೈದು ಹದಿನೈದು ನಿಮಿಷ ಸಾಕು. ಮಾಯಿಶ್ಚರ್ ಇದೆ ನೋಡಿ, ಈಗ ಜಾಸ್ತಿ ಆಗಿದೆ.
ಹ್ಮ್.
ಜಾಸ್ತಿ ಆದಾಗ ಅದು ಇದಾಗ್ತದೆ. ಮತ್ತೆ ಈ ಕಾಯಿ ಇದನ್ನೆಲ್ಲ ಚರಂಡಿನ ಒಂದ್ಸಲ ಕ್ಲೀನ್ ಮಾಡ್ಸ್ಕೊಂಬಿಡೋದು.